ಬಾ, ಮಾತಾಡಿ.
ಬಂಧುಗಳೇ ನಮಸ್ಕಾರ. ನಾನು ಚೆನ್ನಯ್ಯ KRS ಪಕ್ಷದಿಂದ. ನಾವಿಲ್ಲಿ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಒಂದು ಅಮೃತೂರು ಹೋಬಳಿಯ ಅಮೃತೂರು ಹೋಬಳಿ ಎಡವಾಣಿ ಅನ್ನೋ ಒಂದು ಗ್ರಾಮದಲ್ಲಿ ಒಬ್ಬ ಒಬ್ಬರು ದಲಿತರು. ಸೊ ಸ್ಪೆಷಲಿ ನೀವೆಲ್ಲ ಹಿಂದೆಲ್ಲ ನೋಡಿರ್ತೀರಾ, ಕಳೆದ ಒಂದು ಏಳೆಂಟು ತಿಂಗಳಿಂದ ನಾವು ಇದೇ ಜಾಗದಲ್ಲಿ ಅಂಗಡಿ ಕಳೆದ ಒಂದ ಏಳೆಂಟು ತಿಂಗಳಿಂದ ಒಂದು ವರ್ಷದಿಂದ ನಾವಿಲ್ಲಿಗೆ ಅಲಿತಾ ಇದ್ದೀವಿ. ಇಲ್ಲಿ ಈ ಪಂಚಾಯತಿಗೆ ಒಂದು ಭೂಮಿ ವ್ಯವಹಾರದ ವಿಚಾರದಲ್ಲಿ ಅವಿ ಅಲಿತಾ ಇದ್ದೀವಿ. ಸೊ ಇಲ್ಲಿನ ಒಂದಷ್ಟು ಭ್ರಷ್ಟ ಅಧಿಕಾರಿಗಳು, ಅದರಲ್ಲೂ specially A D L R A D L R ಅಂತ ಒಬ್ಬ ಕಡು ಭ್ರಷ್ಟ ಅಧಿಕಾರಿ ಇಲ್ಲಿ ಆ ಯಾವುದೇ ಒಂದು ಆ ನ್ಯಾಯಾಂಗದ ಒಂದು ನ್ಯಾಯಾಲಯದ ಒಂದು ಆದೇಶ ಆಗಿರ್ತದೆ.
ಇಟ್ಕೊಂಡು ಇಟ್ಕೊಂಡು ಗೊತ್ತಿ ಅಷ್ಟೇ, ಹಂಗೆ ಇಟ್ಕೊಳ್ಳಿ ಅಷ್ಟೇ ಹಂಗೆ.
ಆ ನ್ಯಾಯಾಲಯದ ಆದೇಶಕ್ಕೂ ಇವರು ಕವಡೆ ಕಿಮ್ಮತ್ತು ಬೆಲೆ ಕೊಡದೆ ಈ ಅಧಿಕಾರಿ ಏನೋ ಒಂಥರ ಮಲ್ತಾಯಿ ಧೋರಣೆ ತೋರುವಂತ ಕೆಲಸಗಳನ್ನ ಇಲ್ಲಿ ಮಾಡ್ತಿದ್ದಾರೆ. ಇಲ್ಲಿ ಪ್ರಭಾವಿಗಳಿಗೆ ಆ ಏನೋ ಪ್ರಭಾವಿಗಳ ಒಂದು ಆಮಿಷಕ್ಕೆ ಒಳಗಾಗಿದ್ದಾರೋ ಅಥವಾ ಏನ್ ಮಾಡಿದಾರೋ ಗೊತ್ತಿಲ್ಲ. ಪಾಪ ಆಪರೇಷನ್ ಆಗಿ ಕಳೆದ ಒಂದ ಏಳೆಂಟು ತಿಂಗಳಿಂದ ನಾವಿಲ್ಲೆಲ್ಲ ಬಂದು ಸಾಕಷ್ಟು ಹಳೆ ವಿಡಿಯೋ ನೀವೆಲ್ಲ ನೋಡಿರ್ತೀರಾ. ನಾವಿಲ್ಲಿ ಬಂದು ಇಷ್ಟೆಲ್ಲ ಹೋರಾಟ ಮಾಡಿ ಅಂಬೇಡ್ಕರ್ ಫೋಟೋ ಇಟ್ಟು ಬ್ಯಾನರ್ ಇಟ್ಕೊಂಡು ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ನಮ್ಮ ಹಕ್ಕನ್ನ ನಮ್ಮ ವ್ಯವಸ್ಥೆನ ನಾವು ಬದಲಾಯಿಸ್ಕೊಳಕ್ಕೋಸ್ಕರ ನಮ್ಮ ಇದನ್ನ ನಾವು ನಮ್ಮ ಹಕ್ಕನ್ನ ನಾವು ಪಡ್ಕೊಳಕ್ಕೋಸ್ಕರ ಇಲ್ಲಿ ಹೋರಾಟ ಮಾಡುವ ಒಂದು ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಈ ಕುಣಿಗಲ್ ತಾಲೂಕಿನಲ್ಲಿ ನೆಷ್ಟು ಮಟ್ಟಿಗೆ ಕಡು ಭ್ರಷ್ಟ ರಾಜಕಾರಣಿಗಳು, ಕಡು ಭ್ರಷ್ಟ ಅಧಿಕಾರಿಗಳು ಅವ್ಯವಸ್ಥೆ ತುಂಬಿ ತುಳುಕ್ತಿದ್ದಾರೆ ಅನ್ನೋದನ್ನ ನೋಡ್ಬೇಕು. ಸೊ ಇಷ್ಟೇ. ಇವರು ಶ್ರೀನಿವಾಸ್ ಅಂತ ನೀವು ನೋಡಿರ್ತೀರಾ, ಇವರು ಎಡವಾಣಿ ಗ್ರಾಮದವರು. ಇವ್ರಿಗೆ ಒಂದು ಎಷ್ಟು ಗುಂಟೆ ಸರ್? ಐದು ಗುಂಟೆ ಅಲ್ವಾ? ಐದು ಗುಂಟೆ ಜಮೀನಲ್ಲಿ ಅದರಲ್ಲಿ ಸಾಕಷ್ಟು ವಿಚಾರಗಳು ನೀವೆಲ್ಲ ಹಳೆ ವಿಡಿಯೋ ನಾವೆಲ್ಲ ಹೇಳಿದೀವಿ. ಸೊ ಅದ್ರ ಬಗ್ಗೆ ವಿಚಾರ ಬೇಡ. ಅಧಿಕಾರಿಗಳು ಆ ಭ್ರಷ್ಟ ರಾಜಕಾರಣಿಗಳ ಒಂದಷ್ಟು ಬೂಟು ನೆಕ್ಕುವಂತ ಕೆಲಸಗಳು ಇಲ್ಲಿ ಮಾಡ್ತಾರೆ ಈ ತಾಲೂಕು ಪಂಚಾಯತಿಯಲ್ಲಿ. Specially A D L R ಅಂತ ಕಡು ಭ್ರಷ್ಟ ಅಧಿಕಾರಿ ಇಲ್ಲೆಲ್ಲೂ ನಮ್ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತ ಅನ್ನಿಸ್ತಿದೆ. ನಾವು ನಾವು ನೋಡ್ತಾ ಇದ್ದು ತಾಲೂಕಲ್ಲಿ ಜನಸಾಮಾನ್ಯರಿಗೂ ಕಷ್ಟ ಓಟ್ ಹಾಕಿರ್ತಾರೆ, ಆ ಏನು ಲಿಕ್ಕರು ಕುಕ್ಕರು ಹಣ ಎಂಡ ಎಲ್ಲ ಹಂಚ್ಬಿಟ್ಟು ಓಟ್ ಗಿಟ್ಟಿಸ್ಕೊಂಡ ಮಹನೀಯರು ರಾಜಕಾರಣಿಗಳು ಕಣ್ಣೆತ್ತು ನೋಡ್ತಲ್ಲ. ನಾವಿಲ್ಲಿ ಬಂದು ಪಕ್ಷಾತೀತವಾಗಿ ಅವ್ರೇನೋ ಒಂದಷ್ಟು ಒಳ್ಳೆ ಗುಣಗಳು ಮಾನವೀಯ ಮೌಲ್ಯಗಳು ಏನಾರು ಇದ್ರೆ ಪಕ್ಷಾತೀತವಾಗಿ ಬಂದು ಈ ಈ ವ್ಯಕ್ತಿಗೆ ಇಲ್ಲಿ ಸಹಾಯ ಮಾಡುವಂತ ಕೆಲಸ ಮಾಡಬೇಕು ರಾಜಕಾರಣಿಗಳು. ಇಷ್ಟಿಗೆ ಸೀಮಿತವಾಗಿ ನಾವಿರಲ್ಲ. ಇವತ್ತು ನಾವಿಲ್ಲಿ ಉಪವಾಸ ಸತ್ಯಾಗ್ರಹವನ್ನ ನಾವಿಲ್ಲಿ ಹಮ್ಮಿಕೊಂಡಿದೀವಿ. ಈ ಕೆಲಸ ಆಗೋವರೆಗೂ ನಾವಿಲ್ಲಿ ಉಪವಾಸ ಸತ್ಯಾಗ್ರಹವನ್ನ ನಾವಿಲ್ಲಿ ಹಮ್ಮಿಕೊಂಡು ಖುದ್ದು ನಾವಿಲ್ಲಿ ಇದೇ ಜಾಗದಲ್ಲಿ ಕುಣಿಗಲ್ ತಾಲೂಕು ಕಚೇರಿ ಮುಂದೆಗಡೆ ನಾವಿಲ್ಲಿ ಎಷ್ಟು ದಿನಕ್ಕೆ ಬಗೆಹರಿಸ್ತಾರೋ ಅಷ್ಟು ದಿನದವರೆಗೂ ನಾವಿಲ್ಲಿ ಉಪವಾಸ ಸತ್ಯಾಗ್ರಹವನ್ನ ನಾವು ಮಾಡ್ತಾ ಇದೀವಿ ಅಂತ ಈ ವಿಡಿಯೋ ಮುಖಾಂತರ ನಾವು ಹೇಳ್ತೀವಿ. ಶ್ರೀನಿವಾಸ್ ಅವ್ರನ್ನ ನಾನು ಮಾತಾಡ್ತೀನಿ, ಬನ್ನಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಯಡವಾಣಿ ಗ್ರಾಮದ ಒಬ್ಬ ದಲಿತ ಯುವಕ.
ಸುಮಾರು ಐದು ಕುಂಟೆ ಜಮೀನನ್ನು ಪೋಡಿ ಮಾಡಿಸೋದಕ್ಕೆ ಮೂರು ವರ್ಷಗಳ ಹಿಂದೆ ಹೊಡೆದಾಡ್ತಾ ಇದ್ದೀವಿ. ಕೋರ್ಟು ಆದೇಶ ಆಗಿದ್ರೂ ಸಹ ಕೋರ್ಟ್ ಆದೇಶಕ್ಕೂ ಕವಡೆ ಕಿಮ್ಮತ್ತಿಲ್ಲದ ಈ ಅಯೋಗ್ಯ A D L R court ಆದೇಶನ ಧಿಕ್ಕರಿಸಿ ನಿಲ್ಲಿಸಿದ್ದಾರೆ ಅಂತಂದ್ರೆ ಇನ್ನು ಎಷ್ಟು ಮಟ್ಟಿಗೆ ಇವರು ಕೆಲಸ ಮಾಡ್ತಾರೆ ಅಂತ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಈ ದಿನ ಇವತ್ತಿಂದ ನಾವು ಅನಿದ ಅಷ್ಟು ಉಪವಾಸ ಸತ್ಯಾಗ್ರಹವನ್ನು ನಮ್ಮ ಕೆಲಸ ಆಗುವವರೆಗೂ ಸಹ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಲ್ಲ. ಇಲ್ಲಿ ಇಲ್ಲೇ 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 ಮಲಗ್ತೀವಿ. ಇಲ್ಲೇ ಬಂದಿರತಕ್ಕಂಥ ನನ್ನ ಸ್ನೇಹಿತರುಗಳಿಗೆಲ್ಲ ವ್ಯವಸ್ಥೆ ಮಾಡಿ ದಲಿತ್ ನಾರಾಯಣು, ರಮೇಶ್ ಅವರು ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಈ ದಿನದಿಂದ ಉಪವಾಸ ಸತ್ಯಾಗ್ರಹ ನಾನು ಮಾಡ್ತಾ ಇದ್ದೀನಿ.
ಒಂದು ಈ ವಿಡಿಯೋ ಮುಖಾಂತರ ಹೇಳ್ಬೇಕು, ಇವರು ಉಪವಾಸ ಸತ್ಯಾಗ್ರಹದಲ್ಲಿ, ನಾವು ಉಪವಾಸ ಸತ್ಯಾಗ್ರಹದಲ್ಲಿ ಹೆಂಗಾದ್ರೂ ಪ್ರಾಣಾಪಾಯ ಆದ್ರೆ ಈ ಭ್ರಷ್ಟ ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆ ಅಂತ ನಾನಿಲ್ಲಿ ಆ, ಎಚ್ಚರಿಸ್ತಾ ಇದೀನಿ ಅವರಿಗೆ, ಹಾ ಎಚ್ಚರಿಸ್ತಾ ಇದ್ದೀನಿ. ಸೊ ಇಲ್ಲಿ ಡಾಕ್ಟರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಫೋಟೋಗೆ ನಾವು ಪುಷ್ಪಮಾಲೆಯನ್ನು ಹಾಕಿ ನಾವಿಲ್ಲಿ ಆ, ಉಪವಾಸ ಸತ್ಯಾಗ್ರಹವನ್ನ ಕಂಟಿನ್ಯೂ ಮಾಡ್ತೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೆ. ಇಂಥ ವ್ಯವಸ್ಥೆ ಈ ತರ ಬೀದಿಗಿಳಿದು ತಮ್ಮ ಹಕ್ಕನ್ನ ನಾವು ಉಳಿಸ್ಕೊಬೇಕು, ನಾವು ಬದುಕಬೇಕು ಅಂತ ಉಪವಾಸ ಸತ್ಯಾಗ್ರಹ, ಅದು ಈಗಿನ ಜನರೇಷನ್ ಅಲ್ಲೂ ಈಗಿನ ಕಾಲದಲ್ಲೂ ಸಹ ಆ ಜನ ಈ ತರ ಬಂದು ನಾವು ಆ, ಸಾಯ್ಬೇಕು ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಈ ಅಧಿಕಾರಿಗಳು ಇನ್ನೆಷ್ಟು ಮಟ್ಟಿಗೆ ಪ್ರಭಾವಿಗಳಿಗೆ ಒಳಗಾಗಿರ್ತಾರೆ ಅನ್ನೋದ ಜನಸಾಮಾನ್ಯರು ನೀವು ನೋಡ್ಬೇಕು. ಇಲ್ಲಿ ಯಾರು ತಮ್ಮ ಕೆಲ್ಸಗಳ ರೈತಾಪಿ ವರ್ಗದಿಂದ ಯಾರ್ಯಾರು ಬಂದಿದ್ದೀರಾ, ನಿಮ್ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದೀನಿ, ಇಲ್ಲಿರೋ ಬರೀ ಕಳ್ರೆ. ನಾವು ಸಾಕಷ್ಟು ಸಲ ಬಂದು ಎಚ್ಚರಿಕೆ ಕೊಟ್ಟು ಗೌರವಯುತವಾಗಿ ಬಂದು ಕೇಳ್ಕೊಂಡ್ರು ಸಹ ಅಧಿಕಾರಿಗಳು ಬಂದು ಇಲ್ಲಿ ಕೆಲಸ ಮಾಡಿಲ್ಲ. ಮಾನ್ಯ ಸಂಸದರು ನಿನ್ನೆ ಬಂದೇನೋ ಮಕರ ಸಂಕ್ರಾಂತಿ ದಿನ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಬಂದು ಆ, ಭಕ್ತಾದಿಗಳಿಗೆ ತನ್ನ ಜ್ಯೋತಿ ಮುಖಾಂತರ ಆ ರೂಪ ತೋರ್ಸ್ ಹೋಗ್ತಾರೆ. ಅದೇ ರೀತಿ ಇಲ್ಲಿ ಸಂಸದರು ಬಂದ್ಬಿಟ್ಟು ಮೊನ್ನೆ ದಿನ ಸಂಕ್ರಾಂತಿ ಆದ ದಿನ, ಕಳೆದ ದಿನ ಸಂಕ್ರಾಂತಿ ಆದ ಮಾರನೇ ದಿನ ಬಂದ್ಬಿಟ್ಟು ಇಲ್ಲೆಲ್ಲ ಹೋಗಿದ್ದಾರೆ. ಪಾಪ ಇವೆಲ್ಲ ಕಣ್ಣಿ ಕಾಣಲ್ಲ ಇಲ್ಲಿ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಕಣ್ಣಿ ಕಾಣಲ್ಲ. ನೀವು ಓಟ್ ಹಾಕುವ ಮುಂಚೆ ಒಂದಷ್ಟು ಒಳ್ಳೆ ರಾಜಕಾರಣಿಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಕೆಲಸ ಮಾಡ್ಕೊಡುವಂತ ಒಂದು ರಾಜಕಾರಣಿಗಳನ್ನ ಸೆಲೆಕ್ಟ್ ಮಾಡಿ ಅಂತ ನಾವು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಇವತ್ತು ನಾವಿಲ್ಲಿ ಉಪವಾಸ ಸತ್ಯಾಗ್ರಹವನ್ನ ನಾವಿಲ್ಲಿ ಕೂರ್ತಾ ಇದ್ದೀವಿ. ಸಂಬಂಧಪಟ್ಟ ಕೆಲವೊಂದು ಸಂಘ ಸಂಸ್ಥೆಗಳು ಮತ್ತೆ ನಮ್ಮ ಸ್ನೇಹಿತರ ವರ್ಗರು, ರಾಜಕಾರಣ ಮುಖಂಡರುಗಳು ಸಹ ನಮಗೆ ಕೈ ಜೋಡಿಸಿದ್ದಾರೆ. ಇಷ್ಟು ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.